ರಾಜ್ಯದಲ್ಲಿ ಒಂದು ಇತಿಹಾಸವನ್ನು ಸೃಷ್ಟಿ ಮಾಡಬೇಕು. ನಿಮ್ಮೆಲ್ಲರಿಗೂ ಗೊತ್ತೇನ್ರಿ ಏನ್ ಇತಿಹಾಸ ಅದು ಅಂತ? ಇತಿಹಾಸ ಏನು ಅಂತಂದ್ರ, ಬಿಜೆಪಿ ಪಕ್ಷದ ನಾಯಕರು ಮಾನ್ಯ ಪ್ರಧಾನಮಂತ್ರಿಗಳಾಗಿರುವಂತಹ ನರೇಂದ್ರ ಮೋದಿ ಅವರು ಹಾಗೂ ಅಮಿತ್ ಶಾ ಅವರು ರಾಜ್ಯಪಾಲರ ಮೂಲಕ ಒಂದು ನಿರ್ಣಯವನ್ನ ತಗೊಂಡು ಇಡೀ ನಮ್ಮ ಕರ್ನಾಟಕ ರಾಜ್ಯದ ಜನರಿಗೆ ಒಂದು ಆಘಾತವನ್ನ ತಟ್ಟಿಸಿದ್ದಾರೆ. ನಿಮ್ಮೆಲ್ಲರಿಗೂ ಗೊತ್ತಿರ್ಲಿಕ್ಕಿಲ್ಲ, ಆದ್ರೆ ಭಾರತ ದೇಶದ ಇತಿಹಾಸದಲ್ಲಿ ಈ ರೀತಿ ರಾಜ್ಯಪಾಲರು ಮುಖ್ಯಮಂತ್ರಿಗಳ ಮೇಲೆ ಪ್ರಕರಣಗಳನ್ನ ದಾಖಲೆ ಮಾಡಿರುವಂತಹ ಸನ್ನಿವೇಶವನ್ನ 7ರಿಂದ 8 ಸರಿ ನಾವು ನೋಡ್ಬೋದು. ಆದ್ರೆ 7ರಿಂದ 8 ಸರಿ ಏನಾಗೈತಿ ಅಂತಂದ್ರ, ಯಾವ ಮುಖ್ಯಮಂತ್ರಿಗಳ ವಿರುದ್ಧ ರಾಜ್ಯಪಾಲರು ಸೆಕ್ಷನ್ 17ರ ಅಡಿ, ಪ್ರಿವೆನ್ಷನ್ ಆಫ್ ಕರಪ್ಷನ್ ಆಕ್ಟ್ ನ ಸೆಕ್ಷನ್ 17ರ ಅಡಿ ಏನು ಪರ್ಮಿಷನ್ ಅನ್ನ ಕೊಟ್ಟಿದ್ದಾರ, ಆ ಎಲ್ಲಾ ಸನ್ನಿವೇಶಗಳಲ್ಲಿಯೂ ಕೂಡ ಮುಖ್ಯಮಂತ್ರಿಗಳು ರಾಜೀನಾಮೆಯನ್ನ ನೀಡಿದ್ದಾರೆ. ಇದು ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಆಗ್ತೈತಿ ಅನ್ನುವಂತಹ ಆಸೆಯಿಂದ ಇವತ್ತು ಬಿಜೆಪಿ ಪಕ್ಷದ ನಾಯಕರು ಸುಳ್ಳು ಆಪಾದನೆಗಳನ್ನ ಮಾಡಿ ಒಬ್ಬ ಸಂವಿಧಾನದಿಂದ ಶಕ್ತಿಯನ್ನ ಪಡೆದಿರುವಂತಹ ಪದಾಧಿಕಾರಿಗಳ ಮೂಲಕ ಒಂದು ದೊಡ್ಡ ಆಟವನ್ನ ನಡೆಸಿದ್ದಾರೆ. ಆದ್ರೆ ಇಲ್ಲಿರುವಂತಹ ಎಲ್ಲಾ ನನ್ನ ಅಣ್ಣ ತಮ್ಮಂದರಲ್ಲಿ ನನ್ನ ವಿನಂತಿ ಏನು ಅಂತಂದ್ರ, ನಾವು ಇತಿಹಾಸವನ್ನ ಸೃಷ್ಟಿ ಮಾಡೋಣ. ಇತಿಹಾಸದಲ್ಲಿ ರಾಜ್ಯಪಾಲರು ಒಂದು ಅನುಮತಿಯನ್ನ ನೀಡಿರುವಂತಹ ಸನ್ನಿವೇಶದಲ್ಲಿ ಯಾರಾದ್ರೂ ಏಕೈಕ ಮುಖ್ಯಮಂತ್ರಿ ರಾಜೀನಾಮೆ ಕೊಡದೇ ಇರೋರಾಗಿದ್ರೆ ಅಂತಂದ್ರೆ ಅದು ಸಿದ್ದರಾಮಯ್ಯ ಅವ್ರು ಆಗ್ಬೇಕು ಅಂತ ನಾನು ನಿಮಗೆ ಹೇಳಕ್ ಇಚ್ಛ ಪಡ್ತೀನಿ. ಅದು ಆಗ್ಬೇಕು ಅಂತಂದ್ರ ನಾವೆಲ್ಲ ಕಾಂಗ್ರೆಸ್ ಕಾರ್ಯಕರ್ತರ ಪರಿಶ್ರಮವನ್ನ ಪಡ್ಬೇಕು. ಕರ್ನಾಟಕದ ರಾಜ್ಯದ ಎಲ್ಲಾ ಒಬ್ಬ ಜನಸಾಮಾನ್ಯರು ನಾವೆಲ್ಲರೂ ಪರಿಶ್ರಮವನ್ನ ಪಡ್ಬೇಕು. ಯಾಕೆ ನಾನು ನಿಮಗೆ ಈ ಮಾತನ್ನ ಹೇಳ್ತೀನಿ ಅಂತಂದ್ರ, ಕರ್ನಾಟಕ ರಾಜ್ಯದೊಳಗಿರುವಂತಹ ಪ್ರತಿಯೊಬ್ಬ ಮಹಿಳೆಯಿಂದ ಹಿಡ್ಕೊಂಡು, ಪ್ರತಿಯೊಬ್ಬ ಬಡ ಜನರಿಂದ ಹಿಡ್ಕೊಂಡು, ರಾಜಕೀಯ ನಾಯಕರಿಂದ ಹಿಡ್ಕೊಂಡು ನಾವೆಲ್ಲರೂ ಕೂಡ ಆ ಮನುಷ್ಯನಿಗೆ ಅವರ ಋಣದಲ್ಲಿ ಅದೀವಿ ಅಂತ ನಾನು ನಿಮ್ಗೆ ಹೇಳಕ್ ಇಚ್ಛ ಪಡ್ತೀನಿ. ಯಾಕಂತಂದ್ರ ಬಡವರಿಗೆ ಅನ್ನವನ್ನ ಕೊಟ್ಟು, ಮಕ್ಕಳಿಗೆ ಕ್ಷೀರವನ್ನ ಕೊಟ್ಟು, ಕೆರೆಗಳಲ್ಲಿ ನೀರನ್ನ ತುಂಬಿದ್ರು. ಕರ್ನಾಟಕ ರಾಜ್ಯದ ಉಜ್ವಲ ಭವಿಷ್ಯಕ್ಕೆ ನಿರಂತರವಾಗಿ ದುಡಿದಿರುವಂತಹ ಮುಖ್ಯಮಂತ್ರಿಯ ಕೈಯನ್ನ ನಾವು ಹಿಡಿತೀವಿಲ್ರಿ ಕಾಕಾರಿ, ಹಿಡಿತೀವಿಲ್ರಿ? ಸೊ ಅದಕ್ಕಾಗಿ ನಿಮ್ಮೆಲ್ಲರಲ್ಲಿಯೂ ನನ್ನ ವಿನಂತಿ ಏನು ಅಂತಂದ್ರ, ಇತಿಹಾಸವನ್ನ ಸೃಷ್ಟಿ ಮಾಡ್ಬೇಕಾಗಿರುವಂತಹ ಕಾಲ ಇವತ್ತು ನಮ್ಮ ಮುಂದದ. ಮಾನ್ಯ ರಾಜ್ಯಪಾಲರು, ನಿಮ್ಮೆಲ್ಲರೂ ನಾನೊಬ್ಬ ಕಾನೂನು ಪದವೀಧರೆಯಾಗಿ ನಿಮಗೊಂದು ಮಾತನ್ನು ಹೇಳಕ್ ಇಚ್ಛಾ ಪಡ್ತೀನಿ. ಸಂವಿಧಾನದ 163ನೇ ಆರ್ಟಿಕಲ್ನ ಪ್ರಕಾರ ರಾಜ್ಯಪಾಲರು ಯಾವತ್ತಿದ್ರೂ ಕೂಡ ಮುಖ್ಯಮಂತ್ರಿಗಳು ಹಾಗೂ ಮಂತ್ರಿ ಮಂಡಳದ ಆದೇಶದ ಮೇರೆಗೆ ನಡಿಬೇಕು. ಯಾ ಅಡ್ವೈಸ್ ಅನ್ನ ನಮ್ಮ ಮುಖ್ಯಮಂತ್ರಿಗಳು ಹಾಗೂ ಕೌನ್ಸಿಲ್ ಆಫ್ ಮಿನಿಸ್ಟರ್ಸ್ ಗವರ್ನರ್ ಕೊಡ್ತಾರ, ಆ ಆದೇಶದ ಪ್ರಕಾರ ಮಾತ್ರ ನಮ್ಮ ರಾಜ್ಯಪಾಲರು ನಡಿಬೇಕು. ಆದ್ರೆ ಕಾನೂನು ಬಹರಾಗಿ, ಸಂವಿಧಾನದ ಚೌಕಟ್ಟಿನ ಬಹರಾಗಿ ಇವತ್ತು ಅವರೇನ್ ನಿರ್ಧಾರವನ್ನ ತಗೊಂಡಿದ್ದಾರೆ, ಅದು ಬರೀ ನಮ್ಮ ರಾಜ್ಯಕ್ಕೆ ಮತ್ತು ರಾಜ್ಯಪಾಲರಿಗಷ್ಟೇ ಒಂದು ಕಳಂಕ ಅಲ್ಲ, ಇಡೀ ನಮ್ಮ ಸಂವಿಧಾನಕ್ಕೆ ಒಂದು ಕಳಂಕನ ತಂದು ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ ಅದು ತಪ್ಪಾಗ್ಲಿಕ್ಕಿಲ್ಲ. ಸೊ ಅದಕ್ಕಾಗಿ ಇಲ್ಲಿರುವಂತಹ ಎಲ್ಲಾ ನನ್ನ ಅಣ್ಣ ತಮ್ಮಂದರಲ್ಲಿ, ನನ್ನ ತಾಯಂದ್ರಲ್ಲಿ ನನ್ನ ವಿನಂತಿ ಏನು ಅಂತಂದ್ರ, ಯಾ ಭಗೀರಥ ನಮ್ಮ ನಾಡಿಗೆ ನೀರನ್ನ ತಂದು ಕೊಟ್ಟಿದ್ದಾನೋ, ಯಾ ಅನ್ನದಾತ ಇಡೀ ಕರ್ನಾಟಕ ರಾಜ್ಯಕ್ಕೆ ಅನ್ನವನ್ನ ತಂದು ಕೊಟ್ಟಿದ್ದಾನೋ, ಅವ್ರ ಜೊತೆ ನಾವೆಲ್ಲರೂ ನಿಂತ್ಕೊಳ್ಳೋಣ. ನಿರಂತರವಾಗಿ ಹೋರಾಟವನ್ನ ಮಾಡಿ ನಮ್ಮ ಮುಖ್ಯಮಂತ್ರಿಗಳು, ಈಗ ಜಸ್ಟ್ ಕಾಕಾರ ಅಜ್ಜ ಹೇಳಕತ್ತಿದ್ರು, ಧರ್ಮರಾಜರು ಇಡೀ ನಮ್ಮ ಕರ್ನಾಟಕಕ್ಕೆ ಅಷ್ಟೇ ಅಲ್ಲ, ಇಡೀ ನಮ್ಮ ಭಾರತಕ್ಕೆ ಒಬ್ಬ ಧೀಮಂತ ನಾಯಕರಾಗಿರುವಂತಹ ಸಿದ್ದರಾಮಯ್ಯ ಅವರ ಶಕ್ತಿಯಾಗಿ ನಾವೆಲ್ಲರೂ ನಿಂದ್ರೋಣ ಅಂತ ಹೇಳಿ ಇಷ್ಟೊತ್ತು ನನಗೆ ಮಾತನಾಡಕ್ಕೆ ಅವಕಾಶ ಕೊಟ್ಟಿರುವಂತಹ ಎಲ್ಲರಿಗೂ ಕೂಡ ನನ್ನ ಕೃತಜ್ಞತೆಗಳನ್ನ ಸಲ್ಲಿಸಿ ನನ್ನ ಎರಡು ಮಾತುಗಳನ್ನ ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.